ಹಂಗೆ.
ಹಿಂದೆ ಹಿಂದೆ ಇರಿ, ಹಿಂದೆ ಇರಿ ಸರ್, ಇಲ್ಲೇ ಇರಿ ಸರ್.
ಏಯ್, ಮುಂದೆ ಹೋಗ್ಬೇಡ.
ಮುಂದೆ ಹೋಗ್ಬೇಡ್ರಪ್ಪ. ಸರ್ ಸರ್ ಹಿಂಗೆ ಬನ್ನಿ ಸರ್. ಆಮೇಲೆ ಬೇಕಾದ್ರೆ ನೀವು ಸೋಮ ಅದು ಬೇಕಾದ್ರೆ ಮಾಡ್ಕೊಳ್ರಂತೆ. ಓ, ಆಮೇಲೆ ಮಾತಾಡ್ಸೋಂತೀರಿ ಸರ್, ಅಡ್ಡ ಹೋಗ್ಬೇಡ್ರಿ. ಅಪ್ಪ ಯಾರ ಸರ್? ಏ ಮೊಬೈಲು, ನಾನು ಮೊಬೈಲ್ ಇಳಿಸು ಅಂದಿದ್ದು, ನೀನು ಅವ್ನು ಕ್ಯಾಬ್ರೆ ಆಡ್ಬೇಡ ಅಲ್ಲಿ. ಆ ಕಡೆಗೆ ಹೋಗು ಒಂಚೂರು ಕೊನೆ. ಒಂದ್ಸತಿ ಹೇಳಿದ ಅರ್ಥ ಆಗಲ್ಲ ನಿಂಗೆ.
130, 140. ನೋಡ ನೋಡಪ್ಪ, ಅವರೆಲ್ಲ ಬಂದ್ರ ಸಾಹೇಬ್ರು? ಏನಾರೆ? ನೀವು ಅಣ್ಣ, ಒಂದು ಅರ್ಧ ಗಂಟೆ ಮೇಡಮ್ ಬಂದ್ಬಿಡು. Please please. Please.
ಎಲ್ಲ ಮಾಧ್ಯಮ ಮಿತ್ರರು ಬಾಗಲಕೋಟೆಯಲ್ಲಿ ಮೀಟ್ ಮಾಡಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ. Thank you. ಎಲ್ಲರಿಗೂ ಶುಭ ನಮಸ್ಕಾರಗಳು. ಶ್ರೀ ಸೋಮಣ್ಣ ವಿಧಾನಸಭೆ ಹಾಗೂ ವಿಧಾನ ಪರಿಷತ್ ಸದಸ್ಯರೊಂದಿಗೆ ರೈಲ್ವೆ ಇಲಾಖೆಗೆ ಸಂಬಂಧಿಸಿದ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.